ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಒಂಬತ್ತನೇ ತರಗತಿ ಗಣಿತ. ಈಗಾಗಲೇ ಬೆಂಬಲಿತ ಹಂತದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಿವೆ. ಈಗಾಗಲೇ ಬುನಾದಿ ಹಂತ ಅಂತ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಿವೆ. ಪ್ರಾರಂಭದಲ್ಲಿ ಬರುವಂತಹ ಬುನಾದಿ ಹಂತದ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳು. ಇದರ ನಂತರ ಬೆಂಬಲಿತ ಹಂತದಲ್ಲಿ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಿವೆ. ಒಟ್ಟು ಒಟ್ಟು ಪುನರ್ಮನನ ಹಾಳೆಗಳ ಸಂಖ್ಯೆ ಒಂಬತ್ತನೇ ತರಗತಿ ಗಣಿತ ವಿಷಯದಲ್ಲಿ ನಲವತ್ತೆಂಟಿದ್ದು, ಇದರಲ್ಲಿ ಪ್ರಾರಂಭದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಬುನಾದಿ ಹಂತದ ಒಂದು ಪುನರ್ಮನನ ಹಾಳೆಗಳಿವೆ. ಉಳಿದ ಇಪ್ಪತ್ನಾಲ್ಕು ಬೆಂಬಲಿತ ಹಂತದ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಿವೆ. ಈಗ ನಾವು ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಇಪ್ಪತ್ನಾಲ್ಕು ಒಂದು ಪುನರ್ಮನನ ಹಾಳೆಗಳ ಮಾದರಿ ಉತ್ತರಗಳ ವಿಡಿಯೋವನ್ನು ಮಾಡಿದ್ದೇನೆ. ಈಗ ಬೆಂಬಲಿತ ಹಂತದ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಲ್ಲಿ ಮೊದಲನೇ ಪುನರ್ಮನನ ಹಾಳೆಗಳ ಬಗ್ಗೆ ನಾವು ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಇದರಲ್ಲಿ ಪುನರ್ಮನನ ಹಾಳೆ ಒಂದು, ಸಂಖ್ಯಾ ಪದ್ಧತಿ ಒಂದು. ಕಲಿಕಾ ಫಲ ಏನಿದೆ? ವಿದ್ಯಾರ್ಥಿಗಳು ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಯನ್ನ ಮಾಡುವರು. ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆ. ಇಲ್ಲಿ ಪೂರ್ಣಾಂಕಗಳ ಗುಣಾಕಾರ ನೋಡ್ರಿ, ಹನ್ನೆರಡನ್ನ ನಾಲ್ಕು ಬಾರಿ ಕೂಡಿಸಿದ್ದಾರೆ. ಹನ್ನೆರಡು ಪ್ಲಸ್ ಹನ್ನೆರಡು ಹನ್ನೆರಡು ನಲವತ್ತೆಂಟು. ಇಲ್ಲಿ ಹನ್ನೆರಡನ್ನು ನಾಲ್ಕು ಬಾರಿ ಕೂಡಿದ್ದೇವೆ, ಅದರ ಮೊತ್ತ ಎಷ್ಟು? ನಲವತ್ತೆಂಟು. ಇದನ್ನೇ ನಾವು ಹನ್ನೆರಡನ್ನ ನಾಲ್ಕರಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಎಷ್ಟಿರುತ್ತೆ? ನಲವತ್ತೆಂಟು. ಹಾಗಾಗಿ ಇದರಿಂದ ನಮಗೆ ಏನ್ ತಿಳಿತದ ಅಂದ್ರ ಪುನರಾವರ್ತಿತ ಸಂಕಲನ ಕ್ರಿಯೆಯನ್ನ ನಾವ್ ಏನಂತ ಕರಿತೀವಿ? ಗುಣಾಕಾರ. ಪುನರಾವರ್ತಿತ, ಆ ಸಂಖ್ಯೆಯನ್ನ ಪುನರಾವರ್ತನೆ ಮಾಡಿ ಕೂಡಿಸ್ತಕ್ಕಂಥದ್ದನ್ನ ಅದನ್ನ ಆ ಎಷ್ಟು ಸಂಖ್ಯೆಗಳು ಅಷ್ಟರಿಂದ ಗುಣಿಸಿದಾಗ ಬರುವಂತಹ ಗುಣಲಬ್ಧ, ಅದನ್ನ ಗುಣಾಕಾರ ಅಂದ್ರೇನು? ಪುನರಾವರ್ತಿತ ಸಂಕಲನ ಕ್ರಿಯೆಯನ್ನ ಗುಣಾಕಾರ ಅಂತ ನಾವು ತಿಳಿಬಹುದು. ನೆನಪಿಡಿ, ಪುನರಾವರ್ತಿತ ಪುನರಾವರ್ತಿತ ಸಂಕಲನ ಕ್ರಿಯೆಯೇ ಗುಣಾಕಾರ ಅಂತ. ಇಲ್ಲಿ ಚಿಹ್ನೆಗಳನ್ನು ಗುಣಿಸುವಾಗ ಬಳಸಬೇಕಾದ ನಿಯಮಗಳು: ಧನ ಪೂರ್ಣಾಂಕ ಇಂಟು ಧನ ಪೂರ್ಣಾಂಕ ಗುಣಾಕಾರ ಮಾಡಿದ್ರೆ ಧನ ಪೂರ್ಣಾಂಕ, ಆನಂತರ ಋಣ ಪೂರ್ಣಾಂಕ ಧನ ಪೂರ್ಣಾಂಕ ಗುಣಾಕಾರ ಮಾಡಿದ್ರೆ ಋಣ ಪೂರ್ಣಾಂಕ, ಧನ ಮತ್ತು ಋಣ ಗುಣಾಕಾರ ಮಾಡಿದ್ರೆ ಋಣ ಪೂರ್ಣಾಂಕ, ಋಣ ಪೂರ್ಣಾಂಕ ಮತ್ತು ಋಣ ಪೂರ್ಣಾಂಕಗಳಂದ್ರೆ ಸಜಾತಿ ಚಿಹ್ನೆಗಳು ಅಂತ ಕರಿತೀವಿ ನಾವು. ಧನ ಧನ ಸಜಾತಿಯ, ಋಣ ಋಣ ಸಜಾತಿಯ. ಸಜಾತಿ ಚಿಹ್ನೆಗಳನ್ನ ಗುಣಿಸಿದಾಗ ಧನ ಬರುತ್ತೆ, ವಿಜಾತಿ ಚಿಹ್ನೆಗಳನ್ನ ಗುಣಿಸಿದಾಗ ಅದು ಋಣ ಬರುತ್ತೆ. ಅಂದ್ರೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಇವೆರಡು ಸಜಾತಿಯ, ಮೈನಸ್ ಇಂಟು ಮೈನಸ್ ಪ್ಲಸ್ ಇವೆರಡು ಸಜಾತಿ. ಒಂದೇ ರೀತಿಯ ಚಿಹ್ನೆಗಳನ್ನ ಎರಡು ಬಾರಿ ಗುಣಿಸಿದಾಗ ಅವು ಪ್ಲಸ್. ವಿಜಾತಿ ಅಂದ್ರೆ minus into plus minus, plus into minus ಅನ್ನುವಂಥದ್ದು ಮೈನಸ್. ಈಗ ಇಲ್ಲಿ ಮೈನಸ್ ಐದು ಮತ್ತು ಮೈನಸ್ ಅನ್ನ ಗುಣಿಸಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ಎಂಟ್ಲೆ ನಲವತ್ತು, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಹನ್ನೆರಡು ಏಳೆ ಎಂಬತ್ನಾಲ್ಕು ಅನ್ನುವಂಥ ಉತ್ತರ. ಇಲ್ಲಿ ಮೂರನೇದು ಮೈನಸ್ ಇಂಟು ಮೈನಸ್ ಪ್ಲಸ್ ಹನ್ನೆರಡಕ್ಕೆ ಹನ್ನೊಂದರಿಂದ ಗುಣಿಸಿದಾಗ ನೂರ ಮೂವತ್ತೆರಡು, ಪ್ಲಸ್ ಇಂಟು ಪ್ಲಸ್ ಪ್ಲಸ್, ಇದು ಪ್ಲಸ್ ಇಟ್ಟಿಲ್ಲ ಅಂದ್ರೂ ಅಂಡರ್ಸ್ಟುಡ್, ಇದು ಹದಿನೆಂಟು ಹತ್ತಲೆ ಒಂದೂರ ಎಂಬತ್ತು ಅಂತ ಉತ್ತರ.
ಇನ್ನು ಐದನೇದು ಎಕ್ಸ್ ಈ ಕಡೆ ಇರ್ತಕ್ಕಂಥ ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಎಂಟು ನೂರ ಇಪ್ಪತ್ತು, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಆರ್ ಎಂಟು ನಲವತ್ತೆಂಟು. ಇಲ್ಲಿ ಚಿಹ್ನೆಗಳನ್ನ ಮತ್ತೆ ಮೈನಸ್ ಪ್ಲಸ್ ಗಳನ್ನು ಕೊಟ್ಟಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಏಳು ಒಂಬತ್ತಲೆ ಅರವತ್ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಹದಿನಾಲ್ಕು ಏಳೆ ತೊಂಬತ್ತೆಂಟು, ಮೈನಸ್ ಇಂಟು ಪ್ಲಸ್ ಮೈನಸ್ ಹದಿನಾಲ್ಕು ಒಂಬತ್ತಲೆ ನೂರ ಇಪ್ಪತ್ತಾರು, ಮೈನಸ್ ಇಂಟು ಮೈನಸ್ ಪ್ಲಸ್ ಹದಿನಾಲ್ಕು ಹದಿನಾಲ್ಕಲೆ ನೂರ ತೊಂಬತ್ತರ. ಇಲ್ಲಿ ಎರಡು ಚಿಹ್ನೆಗಳು ಸಜಾತಿ ಬಂದಿವೆ ಅಂತ. ಇನ್ನು ಎ ಪಟ್ಟಿಯಲ್ಲಿರುವ ಸಂಖ್ಯೆಗಳ ಗುಣಲಬ್ಧವನ್ನು ಬಿ ಪಟ್ಟಿಯಲ್ಲಿರುವ ಸರಿಯಾದ ಉತ್ತರಕ್ಕೆ ಗೆರೆಳೆಯೋದ್ರ ಮೂಲಕ ಹೊಂದಿಸಿ ಬರೆಯಿರಿ ಅಂತ. ಹತ್ತೊಂಬತ್ತು ಸೊನ್ನೆಲೆ ಸೊನ್ನೆ, ಇದು ಏದು ಎಷ್ಟನೇದಕ್ಕಾಗಿದೆ, ಮೂರನೇದಕ್ಕೆ ಹೊಂದಿಸಿ ಬರೆದಿದ್ದೇವೆ. ಅನಂತರ ಬಿದು ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಪ್ಲಸ್ ಇಪ್ಪತ್ನಾಲ್ಕು ಇರ್ತಕ್ಕಂಥ ಎಷ್ಟನೇದಿದೆ, ಇದು ನಾಲ್ಕನೇದಿದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಏಳು ನಾಲ್ಕಲೆ ಇಪ್ಪತ್ತೆಂಟು ಅಂದ್ರೆ ಸಿ ಎಷ್ಟನೇದಕ್ಕಿದೆ, ಇದು ಎರಡನೇದಕ್ಕಿದೆ. ಡಿ ಹನ್ನೆರಡು ಹದಿನೆಂಟು ಎರಡಲೆ ತೊಂಬತ್ತಾರು, ಹದಿನೆಂಟು ಎರಡಲೆ ಮೂವತ್ತಾರು ಎಷ್ಟನೇದಿದೆ ಡಿ ಇದು ಒಂದನೇದ್ದು ಅಂತ. ಚಿಹ್ನೆಗಳನ್ನ ಗುಣಾಕಾರ ಮಾಡಿ ಅಲ್ಲಿ ಹೊಂದಿಸಿ ಬರೆಯಿರಿ ಗೆರೆಗಳನ್ನು ಎಳೆಯೋದ್ರ ಮೂಲಕ ಅಂತ ಹೇಳಿದ್ರು. ಇಲ್ಲಿ ಗೆರೆಗಳನ್ನು ಎಳೆಯೋದ್ರ ಮೂಲಕ ಹೊಂದಿಸಿ ಬರೆಯಲಾಗಿದೆ. ಈಗ ಮೂರನೇ ಪ್ರಶ್ನೆ, ಇವುಗಳನ್ನ ಬಿಡಿಸಿ ಅಂತಿದೆ. ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ. ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ಆದ್ರೆ ಇಂತಹ ನಲವತ್ತು ನೋಟ್ ಪುಸ್ತಕಗಳು ಒಂದರ ಬೆಲೆಯನ್ನ ಕೊಟ್ಟು ನಲವತ್ತರ ಬೆಲೆಯನ್ನು ಕೇಳಿದ್ದಾರೆ. ಹಾಗಾಗಿ ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರೂಪಾಯಿ ಆದ್ರೆ ನಲವತ್ತು ನೋಟ್ ಪುಸ್ತಕಗಳ ಬೆಲೆ ಅಂದ್ರೆ ಅವೆರಡನ್ನ ಗುಣಾಕಾರ ಮಾಡಬೇಕು. ಇಪ್ಪತ್ತೈದು ನಾಲ್ಕಲೆ ನೂರ ಅಂದ್ರೆ ನಲವತ್ತು ಇಂಟು ಇಪ್ಪತ್ತೈದನ್ನ ಗುಣಾಕಾರ ಮಾಡಿದಾಗ ಬಂದಿರತಕ್ಕಂಥ ಉತ್ತರ ಒಂದು ಸಾವಿರ ರೂಪಾಯಿ. ಒಂದು ಮದುವೆ ಸಮಾರಂಭದಲ್ಲಿ ನೂರ ಅರವತ್ತು ಜನರ ಊಟಕ್ಕೆ ಕುಳಿತಾಗ ಪ್ರತಿಯೊಬ್ಬರಿಗೂ ಎರಡ್ನೂರ ಐವತ್ತು ಎಂ ಎಲ್ ಇರುವ ನೀರಿನ ಬಾಟಲಿಗಳನ್ನು ನೀಡಲಾಯಿತು. ನೂರ ಅರವತ್ತು ಜನರಿಗೆ ಎರಡ್ನೂರ ಐವತ್ತು ಎಂ ಎಲ್ ನೀರನ್ನು ಬಾಟಲ್ ಕೊಡಲಾಯಿತು. ಹಾಗಾದ್ರೆ ಅವರಿಗೆ ನೀಡಿದ ಒಟ್ಟು ನೀರಿನ ಬಾಟಲಿಯಲ್ಲಿ ನೀರಿನ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥದ್ದು ನೂರ ಅರವತ್ತು ಜನ, ಒಟ್ಟು ನೀರಿನ ಪ್ರಮಾಣ ಅಂದ್ರೆ ಇರ್ತಕ್ಕಂಥ ಜನ ನೂರ ಅರವತ್ತು, ಅದರಲ್ಲಿ ಎರಡ್ನೂರ ಐವತ್ತು ಎಂ ಎಲ್ ಒಂದು ಬಾಟಲ್ ನಲ್ಲಿದೆ. ಹಾಗಾಗಿ ಗುಣಾಕಾರ ಮಾಡಿದಾಗ ನಲವತ್ತು ಸಾವಿರ. ಇದನ್ನ ನಾವು ಲೀಟರ್ನಲ್ಲಿ ಮಾಡ್ಬೇಕಾಗಿತ್ತು ಅಂದ್ರೆ ಇದು ಎಷ್ಟು ಬರುತ್ತೆ ಅಂದ್ರೆ ಸಾವಿರ ಅಂದ್ರೆ ಇದಕ್ಕೆ ನಾವು ನಲವತ್ತು ಸಾವಿರಕ್ಕೆ ಅಂದ್ರೆ ಒಂದು ಸಾವಿರ ಅಂದ್ರೆ ಒಂದು ಲೀಟರ್ನಲ್ಲಿ ಒಂದು ಲೀಟರ್ನಲ್ಲಿ ಎಷ್ಟಿರುತ್ತವೆ, ಒಂದು ಸಾವಿರ ಎಂ ಎಲ್ ಗಳನ್ನ ಇರುತ್ತವೆ, ಮಿಲಿ ಲೀಟರ್ಗಳನ್ನ ಇರುತ್ತವೆ. ಬಂದಿರತಕ್ಕಂತ ನಲವತ್ತು ಸಾವಿರ ಲೀಟರ್ನಲ್ಲಿ ಅಂತಂದ್ರೆ ನಲವತ್ತು ಸಾವಿರ ಲೀಟರ್ನಲ್ಲಿ ಅಂತಂದ್ರೆ ಎಷ್ಟು ಮಿಲಿ ಲೀಟರ್ಗಳಿರ್ತವೆ ಅಂದ್ರೆ ಅದನ್ನ ಸಾವಿರದಿಂದ ಭಾಗಾಕಾರ ಮಾಡಬೇಕು. ಸಾವಿರದಿಂದ ಭಾಗಾಕಾರ ಮಾಡಿದಾಗ ಮೂರು ಮೂರು ಹೋಯ್ತು ಅಂತಂದ್ರ ಬಂದಿರತಕ್ಕಂತ ಉತ್ತರ ಎಷ್ಟು, ಇಲ್ಲಿ ನಾಲ್ಕು ಸೊನ್ನೆಗಳಿವೆ ಅಂದ್ರ ಮೂರು ಸೊನ್ನೆಗಳು ಹೋದಾಗ ಎಷ್ಟು ಉಳಿತು, ಇನ್ನು ನಲವತ್ತು ಲೀಟರ್. ಉತ್ತರ ಏನ್ ಕೇಳಿದ್ದಾರೆ, ಲೀಟರ್ನಲ್ಲಿ ಲೀಟರ್ನಲ್ಲಿ ಕಂಡುಹಿಡಿ ಅಂತ ಹೇಳಿದರೆ ನಲವತ್ತು ಲೀಟರ್. ಸಿಂಪಲ್ ಆಗಿ ಇದಕ್ಕ ಸಾವಿರದಿಂದ ಭಾಗಾಕಾರ ಮಾಡಿದಾಗ ಮಿಲಿ ಲೀಟರ್ ಹೋಗಿ ಲೀಟರ್ನ ಆಗುತ್ತೆ. ಇನ್ನು ಪೂರ್ಣಾಂಕಗಳ ಭಾಗಾಕಾರವನ್ನು ಕೊಟ್ಟಿರೋ ನೋಡ್ರಿ. ಇಲ್ಲಿ ಹದಿಮೂರನ್ನು ಹದಿಮೂರು ಮೂರು ಬಾರಿ ಕಳೆದಿದ್ದೇವೆ. ಹದಿಮೂರು ಮೂರು ಬಾರಿ, ಒಂದು ಬಾರಿ, ಎರಡು ಬಾರಿ, ಒಂದ್ ಸಲ, ಎರಡ್ ಸಲ, ಮೂರ್ ಸಲ ಕಳೆದಿದ್ದಾರೆ. ಮೂರನ್ನ ಮೂರನ್ನು ನಾವು ಭಾಗಲಬ್ಧ ಎನ್ನುತ್ತೇವೆ. ಇಲ್ಲಿ ವ್ಯವಕಲನ ಕ್ರಿಯೆಯ ಕೊನೆಯಲ್ಲಿ ಉಳಿದ ಸೊನ್ನೆಯನ್ನು ಶೇಷ ಎನ್ನುತ್ತೇವೆ. ಇದನ್ನು ನಾವು ಭಾಗಾಕಾರ ಕ್ರಿಯೆಯಲ್ಲಿ ಸಂಕ್ಷಿಪ್ತವಾಗಿ ಮಾಡಬಹುದು. ಅಂದ್ರೆ ಆ ಮೂವತ್ತೊಂಬತ್ತಕ್ಕೆ ಹದಿಮೂರನ್ನ ಕಳತಾ ಕಳೀತಾ ಹೋಗಿ ಶೇಷ ಜೀರೋ ಬರುವಾಗೆ ಮಾಡುವ ಬದಲಾಗಿ ಪ್ರತಿ ಸಲ ಹದಿಮೂರನ್ನ ಕಳೀತಾ ಹೋದಾಗ ಶೇಷ ಜೀರೋ ಬರುವವರೆಗೆ ಮಾಡಿದಾಗ ಇಲ್ಲಿ ಮೂರು ಬಾರಿ ಕಳೆದಿವಿ. ಅಂದ್ರೆ ಅದನ್ನೇ ನಾವು ಮೂವತ್ತೊಂಬತ್ತಕ್ಕೆ ಹದಿಮೂರರಿಂದ ಭಾಗಾಕಾರ ಮಾಡಿದಾಗ ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಶೇಷ ಜೀರೋ ಆಯ್ತು. ಹಾಗಾಗಿ ಪುನರಾವರ್ತಿತ ವ್ಯವಕಲನ ಕ್ರಿಯೆಯನ್ನ ನಾವು ಏನಂತ ಕರಿತೀವಿ? ಭಾಗಾಕಾರ. ಪುನರಾವರ್ತಿತ ಸಂಕಲನ ಕ್ರಿಯೆ ಗುಣಾಕಾರ ಆದ್ರೆ ಪುನರಾವರ್ತಿತ ವ್ಯವಕಲನ ಕ್ರಿಯೆಯನ್ನು ನಾವು ಭಾಗಾಕಾರ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಇಪ್ಪತ್ತೆಂಟಕ್ಕೆ ಏಳರಿಂದ ಭಾಗಿಸಿದ್ದಾರೆ, ಏಳು ನಾಲ್ಕು ಇಪ್ಪತ್ತೆಂಟು, ಶೇಷ ಜೀರೋ. ಬೇಕಾದ್ರೆ ಇದನ್ನು ನಾಲ್ಕು ಭಾಗಲಬ್ಧ ಅಂತ ಬರೀಬೇಕು, ಭಾಗಲಬ್ಧ. ಆ ನಂತರ ಇದು ಕೆಳಗೆ ಬಂದಿರತಕ್ಕಂಥದ್ದು ಏನಿಲ್ಲಿ ಶೇಷ, ಅಂದ್ರೆ ಭಾಗಾಕಾರವನ್ನು ಮಾಡಿದಾಗ ಉಳಿದಿರ್ತಕ್ಕಂಥದ್ದು. ಇಲ್ಲಿ ಮೈನಸ್ ಇದೆ, ಪ್ಲಸ್ ಅಂದ್ರೆ ಮೈನಸ್ ಬರ್ಬೇಕು, ಮೈನಸ್ ಮೈನಸ್ ನಾಲ್ಕು ಅಂದ್ರೆ ಇಲ್ಲಿ ಎಷ್ಟಾಯ್ತು? ಶೇಷ ಜೀರೋ ಆಯ್ತು. ಅಥವಾ ನಾವಿಲ್ಲಿ ಕಳಿಬೇಕಾಗಿರ್ತಲ್ಲ ಚಿಹ್ನೆ, ಇಲ್ಲಿ ಪ್ರತಿ ಸಲ ಇಲ್ಲಿ ಭಾಗಾಕಾರದಲ್ಲಿ ಕಳಿತೀವಿ ಅಂದ್ರೆ ಇಲ್ಲಿ ಮೈನಸ್ ಹೋಗಿ ಏನಾಯ್ತು ಚಿಹ್ನೆ ಪ್ಲಸ್. ಅಥವಾ ನೇರವಾಗಿ ಆರು ಒಂಬತ್ಲೆ ಇದನ್ನ ಮೈನಸ್ ಐವತ್ನಾಲ್ಕನ್ನ ನಾವು ನೇರವಾಗಿ ಆರು ಒಂಬತ್ಲೆ ಐವತ್ನಾಲ್ಕು ಅಂತಂದ್ರ ಆರು ಒಂಬತ್ಲೆ ಐವತ್ನಾಲ್ಕು ಅಂತಂದಾಗ ಇಲ್ಲಿ ಮತ್ತೆ ಚಿಹ್ನೆ ಬದಲಾಯಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅಲ್ಲಿ ಏನಾಗುತ್ತೆ ನಮಗೆ ಇಲ್ಲಿ ಮೈನಸ್ ಬಂದು ಅಂದ್ರೆ ಪ್ಲಸ್ ಇರುತ್ತೆ, ಇಲ್ಲಿ ಏನಾಗುತ್ತೆ ಜೀರೋ ಆಗ್ತದೆ. ಆದ್ರೂ ಕೂಡ ಉತ್ತರ ಏನ್ ಬರ್ಬೇಕು ನಮಗೆ ಇಲ್ಲಿ ಮೈನಸ್ ಒಂಬತ್ತು ಹಾಗೆ ಹೀಗಾಗಿ ಅಲ್ಲಿ ಮೈನಸ್ ಅನ್ನ ತೆಗೆದುಕೊಳ್ಳಲಾಗಿದೆ. ನೆಕ್ಸ್ಟ್ ಒಂದ್ ಸಾವಿರದ ಎರಡ್ನೂರ ಇಪ್ಪತ್ತೊಂದಕ್ಕೆ ಹನ್ನೊಂದರಿಂದ ಇಲ್ಲಿ ಭಾಗಾಕಾರವನ್ನು ಮಾಡಲಾಗಿದೆ. ಇಲ್ಲಿ ಭಾಜ್ಯ, ಇದು ಭಾಜಕ, ಭಾಗಲಬ್ಧ ಮತ್ತು ಶೇಷವನ್ನು ನೋಡಿ. ಅದೇ ರೀತಿ ಹದಿನೈದು ಸಾವಿರ ಏಳ್ನೂರ ಐವತ್ತಕ್ಕೆ ಹದಿನೈದರಿಂದ ಭಾಗಾಕಾರ ಮಾಡಲಾಗಿದೆ. ಪ್ರತಿ ಸಲ ಒಂದು ಸಲ ಭಾಗಾಕಾರ ಮಾಡಿದಾಗ ಕಳೆದಿರ್ತಕ್ಕಂಥ ಅಲ್ಲಿ ಬೆಲೆಯನ್ನು ಇಟ್ಟುಕೊಂಡು ನಂತರ ಒಂದೊಂದು ಬೆಲೆಯನ್ನ ನಾವು ಇಟ್ಟುಕೊಳ್ಬೇಕು. ಹೋಗದೇ ಇದ್ದಾಗ ಮುಂದೊಂದು ಸೊನ್ನೆ ಇಟ್ಕೊಂಡು ಮಾಡ್ಬೇಕಂದ್ರೆ ಹದಿನೈದು ಒಂದ್ಲೆ ಹದಿನೈದು ಕಂಪ್ಲೀಟ್ ಹೋಯ್ತು, ಒಂದ್ ಏಳು ಉಳಿಸ್ಕೊಂಡಿವಿ. ಹದಿನೈದರಿಂದ ಏಳು ಹೋಗಲ್ಲ, ಈಗ ಏಳು ಹೋಗಲ್ಲ ಅಂದ್ರೆ ಏನು ಹದಿನೈದು ಸೊನ್ನೆಲೆ ಸೊನ್ನೆ, ಮತ್ತೆ ಏಳು ಬಂತು, ಮುಂದಿಂದ ಐದನ್ನು ಇಳಿಸ್ಕೊಂಡಿದ್ವಿ. ಅಥವಾ ನೆಕ್ಸ್ಟ್ ಸಂಖ್ಯೆ ಎರಡನೇ ಸಂಖ್ಯೆ ಇಳಿಸ್ಕೋಬೇಕಾ ಸೊನ್ನೆಯನ್ನು ಕೊಟ್ಟು ಇಳಿಸ್ಕೊಳ್ಬೇಕು ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ನಾಲ್ಕು ವಿದ್ಯಾರ್ಥಿಗಳು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾದರೆ ಒಂದೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಎಷ್ಟು ಬೆಂಚ್ಗಳು ಬೇಕಂದ್ರೆ ಇಲ್ಲಿ ನಾವು ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಬೆಂಚ್ಗಳನ್ನು ಹಂಚಬೇಕಾಗಿದೆ. ಎಷ್ಟು ಬೆಂಚ್ಗಳನ್ನ ಬರ್ತಾವೆ? ಒಂದು ಬೆಂಚಿನಲ್ಲಿ ನಾಲ್ಕು ವಿದ್ಯಾರ್ಥಿಗಳಂದ್ರೆ ನಾಲ್ಕರಿಂದ ಭಾಗಾಕಾರವನ್ನು ಮಾಡಬೇಕು. ನಾವು ಒಂದು ನೂರ ಅರವತ್ನಾಲ್ಕಕ್ಕೆ ನಾಲ್ಕರಿಂದ ಭಾಗಿಸಿದಾಗ ಒಂದು ಬೆಂಚಿನಲ್ಲಿ ಅಂದ್ರೆ ಒಂದೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಬೇಕಾಗುವ ಬೆಂಚುಗಳ ಸಂಖ್ಯೆ ಎಷ್ಟು? ನಲವತ್ತೊಂದು. ಒಂದು ಬೆಂಚಿನಲ್ಲಿ ನಾಲ್ಕು ಜನ ಕೂತಿದ್ದರೆ, ಒಂದು ಬೆಂಚಿನಲ್ಲಿ ನಾಲ್ಕು ಜನ ಕುಳಿತಿದ್ದರೆ ನೂರ ಅರವತ್ನಾಲ್ಕು ಜನ ಕುಳಿತುಕೊಳ್ಳಲು ಬೇಕಾಗುವ ಬೆಂಚುಗಳ ಸಂಖ್ಯೆ ನಲವತ್ತೊಂದು ಅನ್ನುವಂಥ ಉತ್ತರ. ಮುಂದಿನ ಪ್ರಶ್ನೆ, ಮೂರನೇದು, ಎಂಟು ಬಾಕ್ಸ್ಗಳಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಕ್ಯಾಂಡಲ್ಗಳನ್ನ ಸಮನಾಗಿ ಜೋಡಿಸಲಾಗಿದೆ. ಎಂಟು ಬಾಕ್ಸ್ನಲ್ಲಿ ಎರಡ್ ಸಾವಿರದ ನಾಲ್ಕುನೂರು. ಪ್ರತಿ ಬಾಕ್ಸ್ ಅಂತ ಕೇಳಿದ್ರೆ ಒಂದು ಬಾಕ್ಸ್ನಲ್ಲಿ ಎಷ್ಟು ಅಂದ್ರೆ ಡಿವೈಡೆಡ್ ಬೈ ಮಾಡ್ಬೇಕು. ಎಂಟು ಬಾಕ್ಸ್ನಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಕ್ಯಾಲೆಂಡರ್ ಆದ್ರೆ ಒಂದು ಬಾಕ್ಸ್ನಲ್ಲಿ ಎಷ್ಟು ಅಂದ್ರೆ ಇದನ್ನ ಭಾಗಾಕಾರವನ್ನು ಮಾಡಬೇಕು. ಇಲ್ಲಿ ಭಾಗಾಕಾರವನ್ನು ಮಾಡಿ ಒಂದು ಪ್ರತಿ ಬಾಕ್ಸ್ನಲ್ಲಿ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು, ಒಂದೊಂದು ಬಾಕ್ಸ್ನಲ್ಲಿ ಎಷ್ಟವ ಮೂರ್ನೂರು ಮೂರ್ನೂರು ಕ್ಯಾಂಡಲ್ಗಳ ಒಟ್ಟು ಬಾಕ್ಸ್ಗಳ ಸಂಖ್ಯೆ ಎಷ್ಟು, ಎಂಟು ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಮೊದಲನೇ ಹಾಳೆ ಅನ್ನುವಂಥದ್ದು. ಈಗಾಗಲೇ ನಾನು ಬುನಾದಿ ಹಂತದ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಇದು ಬೆಂಬಲಿತ ಹಂತ ಅಂದ್ರೆ ಭಾಗ ಎರಡರಂತ. ಇದರಲ್ಲಿ ಮುಂದೆ ಬರ್ತಕ್ಕಂಥವು ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಒಂದನೇ ಹಾಳೆ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.